Hello ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಇದು birthday ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಫ್ರೆಂಡ್ ಮಗಂದು ಒಂದಿನ ಮುಂಚೆನೇ ಕಾಲ್ ಮಾಡಿದ್ರು, ಬರಬೇಕು ಮನೆ ಹತ್ರ ಅಂತ. ಅಂದರೆ ಫುಲ್ ಇವರು ನಮ್ಮ ಮನೆಯವರು ಇವರು ಎಲ್ಲ ಒಂದೇ ಹತ್ರ ಹುಟ್ಟಿ ಬೆಳೆದಿರೋ ಅಂಥವ್ರು. ಏನಾದರೂ ಈ ಥರ ಫಂಕ್ಷನ್ಸ್ ಆದರೆ ಮನೆಯಲ್ಲಿ, ಇಲ್ಲ birthday ಏನಾದರೂ ಆಗಲಿ, ಒಂದು ಸ್ಪೆಷಲ್ ಡೇ ಅಂತಂದಾದರೆ ನಮ್ಮನ್ನು ಕರೀತಾರಲ್ಲ, ಹಾಗಾಗಿ ನಾನು ಬಂದೆ. ನಮ್ಮ ಮನೆಯವರು ಕರ್ಕೊಂಡು ಬಂದರು. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ಇವ್ರ ಮನೆ. ನಮ್ಮ ಹಳ್ಳಿ ಕಡೆ ಹೆಂಗೆ ಅಂದರೆ, ಈ birthday ಆಗಿ birthday ನೇ ಜಾಸ್ತಿ ಹೇಳ್ರಿ, birthday ಈ ರೀತಿ ಮಾಡಿಬಿಟ್ರೆ ಸೊ ಇರಾ ಬರೋ ಮಕ್ಕಳೆಲ್ಲ ಅಲ್ಲೇ ಇರ್ತಾರೆ ಕೇಕ್ ಕೇಕ್ ಹತ್ರ. ಯಾಕಂದರೆ ನಾವು ಚಿಕ್ಕ ಮಕ್ಕಳಿದ್ದಾಗಲೂ ಅಷ್ಟೇ, ಸ ಕೇಕ್ ಈ ರೀತಿ ಕಟ್ ಮಾಡ್ತಾರೆ ಅಂದರೆ ತುಂಬ ಖುಷಿ, ನಮಗೂ ಒಂದು ಪೀಸ್ ಕೊಡ್ತಾರಲ್ಲ ತಿನ್ನೋಕ್ಕೆ ಅಂತ. ಹಾಗೆ birthday ಅಂದರೆ ಏನೋ ಒಂಥರ ಅಲ್ಲಿ birthday ಮಾಡ್ಕೊಳ್ಳೋ ಅಂಥವ್ರು ಫುಲ್ ಒಂಥರ ಸೆಲೆಬ್ರಿಟಿ ಥರ ಕಾಣ್ತಾ ಇರ್ತಾರೆ ಮಕ್ಕಳಿಗೆ, ಅದೊಂಥರ ಖುಷಿ. ಮತ್ತು ಇಲ್ಲಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ನಾವು ಬರೋಷ್ಟರಲ್ಲಿ. ಬಂದಾಗ ಮತ್ತು ಇಲ್ಲಿ ಎರಡು ಕೆ ಅಂದರೆ ಎರಡು ಥರ ಕೇಕ್ ತಂದಿದ್ರು. ಒಂದು ಇದು ಇವರಪ್ಪ ಅವರಮ್ಮ ತಂದಿರೋ ಅಂಥದ್ದು, ಇನ್ನೊಂದು ಪಕ್ಕ ಇದೆಯಲ್ಲ ಅವರು ಇವ್ರ ಮನೆ ಆಪೋಸಿಟ್ಟು ಸ್ಕೂಲ್ ಟೀಚರ್ ಇದ್ದಾರೆ, ಸೊ ಅವ್ರು ತಂದಿರೋ ಅಂಥದ್ದು. ಈ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅವರು, ಯಾಕಂದರೆ ಅವ್ರ ಮನೆಯಲ್ಲಿ ಚಿಕ್ಕ ಮಕ್ಳಿಗೆ ಯಾರೂ ಇಲ್ಲ. ಚಿಕ್ಕ ಮಕ್ಳಿಲ್ಲ ಅನ್ನೋದಕ್ಕಿಂತಲೂ ಅವ್ರಿಗೆ ಆ ಪ್ರೀತಿ ತೋರಿಸೋ ಗುಣ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವೀಗ ತುಂಬ ಜ ಮನೆಯಲ್ಲಿ ಮಕ್ಕಳೇ ಇರಲ್ಲ ಅಂಥವ್ರು ಸ್ವಲ್ಪ ಪ್ರೀತಿಸಿ ತೋ ತೋ ಪ್ರೀತಿ ತೋರಿಸೋದೇ ಕಡಿಮೆ ಇರುತ್ತೆ. ಆದರೆ ಇವರು ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಮಗು ಒಂದು ಗಂಡು ಮಗು ಇಬ್ಬರು ಇದ್ದಾರೆ. ಸೊ ಅವರು ಒಂದು ಹುಡುಗಿಗೆ ಜಾಬ್ ಆಗಿದೆ ಮಗಳಿಗೆ, ಸೊ ಮಗ ಇನ್ನೂ ಓದ್ತಿರ್ಬೇಕು. ಹಾಗಾಗಿ ಇನ್ನು ಮಕ್ಕಳು ಮನೆಯಲ್ಲಿ ಇಲ್ಲ ಅನ್ನೋದು ಒಂದಿದಿರುತ್ತೆ. ಮತ್ತು ಚಿಕ್ಕ ಮಕ್ಕಳು ಅವ್ರು ಮಾತಾಡೋದು ಅದಕ್ಕೂ ಒಂದು ಸ್ವಲ್ಪ ಜನ ಕರ್ಗೋಗ್ತಾರೆ, ಆ ಮಾತಿಗಾಗಿರ್ಬೋದು ಅವರ ಪ್ರೀತಿಗಾಗಿರ್ಬೋದು. ಹಾಗೆ ನಾವು ತೋರಿಸೋವಂಥ ಪ್ರೀತಿ ಮೇಲೆ ಡಿಪೆಂಡ್ ಇರುತ್ತೆ ಮಕ್ಕಳ ಪ್ರೀತಿನೂ. ಹಾಗೆ ಅವ್ರದ್ದು ಒಂದು ಸ್ವಲ್ಪ ಹೇಳ್ಬೇಕಂದ್ರೆ ಒಳ್ಳೆ ಗುಣನೇ. ಯಾಕಂದರೆ ಎದುರು ಈಗ ನಾವು ಎಷ್ಟೇ ಇಷ್ಟಪಟ್ರೂ ಸ್ವಲ್ಪ ಅಂದರೆ ರಿಲೇಷನ್ನೇ ಇರಲ್ಲ. ಸೊ ಅಂಥವರಿಗೆ ನಾವೇನಾದರೂ ಕೈಯಲ್ಲಿ ತೋರಿಸ್ಬೇಕಂದ್ರೂ ಸ್ವಲ್ಪ ಹಿಂದೆ ಸರಿತೀವಿ. ಹಾಗಂತ ಅವರು ಒಂದು ಕೇಕ್ ಈ ಹುಡುಗನಿಗೆ ಒಂದು ಕೇಕ್ ಸಪ್ರೇಟಾಗಿ ಅವ್ರು ತಂದಿದ್ದಾರೆ. ಮತ್ತು ಮಗಳು ಪಾಪ ಬೆಂಗಳೂರಿಂದ ಬಂದಿದ್ದಾರೆ birthday ಗೆ ಅಂತ. ಸೊ ಆ ಹುಡುಗಿಯಲ್ಲಿ ಮಗುಗೆ ಏನಾದರೂ ಯೂಸ್ ಆಗಲಿ ಅಂತಂದು ಹೇಳ್ಬಿಟ್ಟು ಒಂದು ಬುಕ್ ಥರ ತಂದಿದ್ರು, ಓದ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು. ಹಾಗೆ ಒಂದು ಹೂವಿನ ಬೊಕ್ಕೆ ತಂದಿದ್ರು. ಮತ್ತು ಆ ಅಕ್ಕ ಇದ್ರಲ್ಲ, ಸೊ ಅವರು ಅಮೌಂಟ್ ಏನೋ ಕೊಡ್ತಾಯಿದ್ರು. ನನಗೆ ಅದೆಲ್ಲ ಅಬ್ಸರ್ವ್ ಮಾಡಿದ್ನಲ್ಲ, ನನಗೆ ಒಂಥರ ಆಶ್ಚರ್ಯ ಆಯಿತು. ಎಷ್ಟೇ ಇಷ್ಟಪಟ್ಟರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಮತ್ತು ಸೊ ಅವರು ಸ್ಕೂಲ್ ಟೀಚರ್ ಅಂದರೆ ಸ್ವಲ್ಪ ಅವ್ರ ಲೆವೆಲ್ಲೇ ಬೇರೆ ಇರುತ್ತೆ, ಅವ್ರು ಸ್ವಲ್ಪ ಸ್ಟ್ಯಾಂಡರ್ಡಾಗೇ ಇದ್ದಾರೆ ನೋಡೋದಕ್ಕೆ. ಸೊ ಇವರು ಬಡವ್ರ ಮನೆ, ನೀವು ನೋಡ್ತಾ ಇರ್ಬೋದು. ಬಡವ್ರ ಮನೆ ಆದ್ರೂ ಆ ಮಕ್ಕಳನ್ನ ಇಷ್ಟಪಟ್ಟು, ಮತ್ತು ಇಷ್ಟಪಡೋದು ಒಂದೇ ಅಲ್ಲ, ಇವ್ರು ಏನಾದರೂ ಒಂದು ಫಂಕ್ಷನ್ಗೆ ಹೋಗಲಿ, ಸೊ ಎಲ್ಲೇ ಹೋಗಲಿ ಆ ಆ ಹುಡುಗನ್ನ ಹಿಂದೆ ಕರ್ಕೊಂಡು ಹೋಗ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಜನ ನಾವು ಎಷ್ಟೇ ಇಷ್ಟಪಟ್ರು ನಾವು ಔಟ್ಸೈಡ್ ಹೋಗ್ಬೇಕಾದ್ರೆ, ಇಲ್ಲ ಏನಾದರೂ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಾವು ತುಂಬ ಚೆನ್ನಾಗಿ ರೆಡಿಯಾಗಿರ್ತೀವಿ, ಅವ್ರನ್ನ ಹೆಂಗೆ ಕರ್ಕೊಂಡು ಹೋಗೋದು ಅಂತ ಸ್ವಲ್ಪ ಯೋಚನೆ ಮಾಡ್ತಾರೆ. ಆದರೆ ಇವ್ರು ಆ ರೀತಿ ಅಲ್ಲ, ಹುಡುಗನ ಎಲ್ಲಿಗೆ ಹೋದ್ರೂ ಕರ್ಕೊಂಡು ಹೋಗೋದು. ಒಂದು ಫ್ಯಾಮಿಲಿ ಫೋಟೋಸಲ್ಲಿ ಅವರು ಒಂದು ಇದಕ್ಕೆ ಹಾಕಿದ್ದಾರೆ ವಾಟ್ಸಪ್ಪು ಡಿ ಪಿಗೆ, ಅಲ್ಲಿ ಅವ್ರು ಫುಲ್ ಫ್ಯಾಮಿಲಿ ಫುಲ್ ಎಲ್ಲರೂ ನಿಂತ್ಕೊಂಡು ಒಂದು ಫೋಟೋ ಇಡ್ಸ್ಕೊಂಡಿದ್ದಾರೆ. ಅದ್ರ ಮಧ್ಯೆ ಆ ಹುಡುಗನ ನಿಲ್ಲಿಸ್ಕೊಂಡು ಫೋಟೋ ಇಡ್ಸ್ಕೊಂಡವ್ರೆ. ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಎಷ್ಟೇ ಆಗಲಿ ಒಂದು ನಿಷ್ಕಲ್ಮಶವಾದ ಪ್ರೀತಿ ಅಂತ ಹೇಳ್ಬೋದು ಇವ್ರದ್ದು. ಅದು ನೋಡ್ತಾ ಇರ್ಬೋದು, ನಿಮಗೆ ಅನ್ನಿಸ್ತಾ ಇರುತ್ತೆ ನೋಡ್ತಾ ಇದ್ರೆ. ಸೊ ಅವ್ರು ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಅವರು ಇಂಟ್ರೆಸ್ಟಾಗಿ ಇವರೇನೆ, ಇವರು ಇವರು ಸರ್ ಹೇಳಿದ್ನಲ್ಲ ನನ್ನ ಸ್ಕೂಲ್ ಟೀಚರು ಇವರು, ಮತ್ತು ಅವ್ರ ಫ್ಯಾಮಿಲಿಯಲ್ಲಿ ಸೈಡಲ್ಲಿ ಕೂತಿದಾರಲ್ಲ ಅವರು, ಅವರು ತಂದೆ ತಾಯಿಗಿಂತಲೂ ಇವರೇ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದ್ದಾರೆ ಹುಡುಗಂದು birthday ಅಂತ ಹೇಳ್ಬಿಟ್ಟು. ನೋಡಿ ಅದು ಮೇಲ್ಗಡೆ birthday ಅದು ಟೋಪಿ ಎಲ್ಲ ತಂದಿದ್ರು, ಅದಿಟ್ಟರೆ ಅವ್ನು ಇಡ್ಸ್ಕೊತಾ ಇಲ್ಲ. ಹೂವಿನ ಬೊಕ್ಕೆ ಕೊಟ್ಟರು ಇಡ್ಸ್ ತಗೊತಾ ಇಲ್ಲ. ಅವನಿನ್ನೂ ಚಿಕ್ಕವನಲ್ಲ, ಅವ್ನಿಗೆ ಅಷ್ಟಾಗಿ ಇನ್ನೂ ಏನೂ ಅರ್ಥ ಆಗ್ತಾ ಇಲ್ಲ. ಸೊ ಹಾಗಾಗಿ ಅವ್ರ ಅಕ್ಕನ್ನೇ ಪಕ್ಕ ನಿಲ್ಲಿಸ್ಬಿಟ್ಟು ಅವ್ರ ಅಕ್ಕನಿಗೆ ಎಲ್ಲ ಕೊಡ್ತಾವ್ರೆ. ಸೊ ಹಿಂಗೆ ಮತ್ತೆ ಎಲ್ಲರೂ ಅಕ್ಕದ ಪಕ್ಕದ ಮನೆಯವರು ಎಲ್ಲರೂ ಬಂದಿದ್ರು birthday ಗೆ ಅಂತಂದೇ ಬಂದಿದ್ದಾರೆ ಎಲ್ಲರೂ. ಹಾಗೆ ನಾವು ಬಂದ್ವಿ, ಇನ್ನೇನೆಲ್ಲ ಡೆಕೋರೇಷನ್ ಎಲ್ಲ ರೆಡಿ ಮಾಡಿದ್ರು. ಸೊ ನೋಡಿ ಇದೆಲ್ಲ ಮೀಶೋ ಅಲ್ಲಿ ಬುಕ್ ಮಾಡಿದ್ರಂತೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿಬಿಟ್ಟು, ಹಾಗೆ ಅವರು ಮಾತು ಕೇಳಿಬಿಟ್ಟು. ಯಾಕಂದರೆ ನಾವು ನಮ್ಮ ಮನೆಗೆ ತಕ್ಕಂತೆ ನಾವು ಡೆಕೋರೇಷನ್ ಮಾಡಿದ್ವಿ ಬಾ ನೋಡು ಅಂತಂದು ಹೇಳ್ಬಿಟ್ಟು ನೋಡ್ತಾವ್ರೆ, ನೋಡಿಸ್ತಾ ಇದ್ರು. ಆ ಬಲೂನ್ಸ್ ಆಗಿರ್ಬೋದು, ಆ birthday ದು ಅದೆಲ್ಲನೂ ಅದು ಬ್ಯಾಕ್ ಸೈಡ್ ಹಾಕಿದಾರಲ್ಲ, ಅದೆಲ್ಲನೂ ಮೀಶೋಲ್ಲಿ ಬುಕ್ ಮಾಡಿದ್ರಂತೆ. ಭಾಳ ಚೆನ್ನಾಗಿದೆ, ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ಇವ್ರ ಡೆಕೋರೇಷನ್ ಎಲ್ಲ ನೋಡಿಬಿಟ್ಟು. ಹಾಗೆ ನಮ್ಮನ್ನು ಕರೆದಿದ್ರಲ್ಲ, ನಾವು ಈ ಸೈಡ್ ಕೂತು ನಾನು ಒಂದು ಸ್ವಲ್ಪ ಮಾತಾಡ್ತಾ ಇದ್ದೆ ಈ ಕಡೆ. ಇವರು ನಮ್ಮ ಮನೆಯವರು ಸ್ವಲ್ಪ ವಿಡಿಯೋ ಎಲ್ಲ ಕವರ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಲ್ಲ, ನಿಜ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ನೋಡಿ ಇವರೇ ಫ್ಯಾಮಿಲಿ, ಆ ಹುಡುಗಿಗೆ ಗೌರ್ಮೆಂಟ್ ಜಾಬ್ ಆಗಿರೋದು. ಈ ಕಡೆ ಅವರೆಲ್ಲ ಆ ಹುಡುಗಿ ಫುಲ್ಲು ಆ ಹುಡುಗನ್ನ ಒಳ್ಳೆ ಸೆಲೆಬ್ರಿಟಿ ಥರ ಮಾಡ್ತಾವ್ರೆ. ಭಾಳ ಚೆನ್ನಾಗಿತ್ತು ಇವರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಇವ್ರ ಪ್ರೀತಿ ಆಗಿರ್ಬೋದು, ಮತ್ತು ಇವ್ರು ಕೊಟ್ಟಂಥ ಗಿಫ್ಟು ತುಂಬ ಚೆನ್ನಾಗಿತ್ತು. ಈಗ ಅಜ್ಜಿನೂ ಮತ್ತು ಪಕ್ಕದ ಮನೆಯವರು ಎಲ್ಲರೂ ಬಂದು ಈಗ ಹುಡುಗನಿಗೆ ಕೇಕ್ ಎಲ್ಲ ತಿನ್ನಿಸ್ಬಿಟ್ಟು ಇವ್ರ ಕೈಲಿರುವಂಥ ಗಿಫ್ಟ್ ಎಲ್ಲ ಕೊಡ್ತಾಯಿದ್ರು. ಸೊ ನಾನು ನಮ್ಮೂರಲ್ಲೇ ಆಗಿರೋದ್ರಿಂದ ಎಲ್ಲೂ ಹೋಗಲಿಲ್ಲ. ಸಡನ್ನಾಗಿ ನಾನು ನೆಕ್ಸ್ಟ್ ಡೇನೆ ಅಂದ್ರಲ್ಲ, ನಾನು ಅವತ್ತು ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು, ನಾನೇನೋ ಗಿಫ್ಟ್ ತಗೊಬರೋಕ್ಕಾಗಲಿಲ್ಲ, ನಾನು ಅಮೌಂಟೇ ಕೊಟ್ಟೆ. ಯಾಕಂದರೆ ನಮ್ಮೂರಲ್ಲಿ ನಾವು ಏನಾದರೂ ಗಿಫ್ಟ್ ತೊಗೋಬೇಕು, ಬಟ್ಟೆ ತೊಗೋಬೇಕಂದ್ರೂ ಒಂದು ಐದು ಕಿಲೋಮೀಟ್ರ್ ದೂರ ಹೋಗಬೇಕು. ಸೊ ನಮ್ಮೂರಲ್ಲಿ ಏನೂ ಸಿಗಲ್ಲ. ಹಾಗಾಗಿ ನಮ್ಮೂರಲ್ಲಿ ಸ ಅರ್ಜೆಂಟಾಗಿ ಯಾರಾದರೂ ಕರೆದ್ರೆ ಏನೂ ತಗೊಳೋಗ ತಗೊಂಡೋಗೋಕ್ಕಾಗಲ್ಲ ಫಂಕ್ಷನ್ಸ್ಗೆ.
ಅದಕ್ಕೋಸ್ಕರ ಇನ್ನು ಹೆಂಗೆ ಹೋಗೋದು ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರು ಅಮೌಂಟೇ ಕೊಡು ಅಂತ ಅಂದರು, ಹಾಗಾಗಿ ನಾನು ಅಮೌಂಟೇ ಕೊಟ್ಟೆ. ಇವತ್ತು ನಮ್ಮೂರಲ್ಲೇ ಹಂಗೆ ಅಯ್ಯಪ್ಪ ಸ್ವಾಮಿ ಪೂಜೆನೂ ಇದೆ. ನಿತಿನ್ ಇನ್ನೊಂದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಅರವಿಂದು ಪೂಜೆ ಹತ್ರ ಬರ್ತೀನಿ ಅಂತ ಬಂದ, ನಾವು ಈ ಕಡೆ ಬರ್ತ್ಡೇಗೆ ಬಂದ್ವಿ. ಈ ಪಕ್ಕದ ಮನೆಯಲ್ಲೇ ಪೂಜೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಕೊನೆಯದಾಗಿ ತೋರಿಸ್ತೀನಿ ನಿಮಗೆ. ಅರವಿಂದನು ಹಂಗೆ ಬಂದ, birthday ಇಲ್ಲೇ ಅಲ್ಲ, ಪಕ್ಕದ ಮನೆಯಲ್ಲೇ ಪೂಜೆ, birthday ಇಲ್ಲೇ ಇದೆ ಅಂತಂದು ಹೇಳ್ಬಿಟ್ಟು ಅವನು ಬಂದಿದ್ದ. ನಾವಿಲ್ಲೇ ಒಳಗಡೆ ನಿಂತಿದ್ವಿ. ಸೊ ನೋಡಿ ಈ ಕಡೆ birthday ಇನ್ನೇನು ಸ್ಟಾರ್ಟ್ ಆಯ್ತು, ಎಲ್ಲ ವಿಶ್ ಮಾಡ್ತಾರೆ. ಏನಂದರೆ ಬ್ಯಾಕ್ಸ್ ಬ್ಯಾಕ್ಗ್ರೌಂಡು ನನಗೆ ದೇವ್ರ ಸಾಂಗ್ ಹಾಕಿದ್ದಾರೆ, ಪೂಜೆ ಆಗಿರೋದ್ರಿಂದ ಅವ್ರ ಮನೆ ಹತ್ರ ದೇವ್ರ ಸಾಂಗ್ ಹಾಕಿದ್ರು. ತುಂಬ ಚೆನ್ನಾಗಿ ಎಲ್ಲರೂ ವಿಶ್ ಮಾಡಿದ್ರು. ಇಲ್ಲಾಂದರೆ ರಿಯಲಾಗಿ ಹಂಗೆ ಲೈವಾಗಿ ಇಡ್ಬೋದಾಗಿತ್ತು. ಅವರೆಲ್ಲ ನನ್ನ ಕಾಪಿರೈಟ್ ಬಂದುಬಿಡುತ್ತೆ ಅಂತ ನಾನು ಅದು ಇಡೋಕ್ಕೆ ಹೋಗಿಲ್ಲ. ಸೊ ವಾಯ್ಸ್ ಅವರೇ ಕೊಡ್ತಾಯಿದ್ದೀನಿ. ಈಗ ಮಗು ಪಾಪುಗೆ ಕೇಕ್ ಅವರಪ್ಪ ಅವರಮ್ಮ ತಿನ್ನಿಸ್ತಾವ್ರೆ. ಇವಳ್ದು ಆಗಲೇ ಮುಗ್ದೋಗಿದೆ ಮಗಳದು, ಆದರೆ ಅವನಿಗೆ ಕಂಪ್ನಿ ಕೊಡೋಕ್ಕೆ ಅಂತ ಪಕ್ಕ ನಿಂತಿದ್ದಾಳೆ. ಇನ್ನು ಮಗಂದೊಬ್ಬಂದೇ ಹೆಂಗೆ ಫೋಟೋ ಹಾಕ್ಸೋದಂತ ಮಗಳದು ಹಾಕ್ಸಿದ್ದಾರೆ ಕೇಕ್ ಮೇಲೆ. ಅದು ಪಾವಗಡದಲ್ಲಿ ತಂದಿರೋವಂಥದ್ದು ಕೇಕ್ ಅದು, ಮಕ್ಕಳದ್ದು ಇಬ್ಬರದು ಫೋಟೋ ಹಾಕ್ಸಿದ್ರಲ್ಲ ಅದು. ಇನ್ನು ಪಕ್ಕದ್ದು ಅವರು ಸರ್ ಸ್ಕೂಲ್ ಟೀಚರ್ ತಂದಿರೋದು ಲಿಂಗದಳ್ಳಿಲಿ. ಸೊ ಅವರೊಂದು ಕೇಕ್ ಕಟ್ ಮಾಡ್ತಾವ್ರೆ, ಇವರೊಂದು ಕೇಕು. ನೋಡಿ ಎಷ್ಟು ಜನ ಸೇರಿದಾರಲ್ಲ, ಮಕ್ಕಳು ಎಲ್ಲ ಇನ್ನೂ ಹೊರಗಡೆ ಎಲ್ಲ ನಿಂತಿದ್ದಾರೆ. ಸೊ ಒಳಗಡೆ ನಾವು ಈಗ ಕೇಕ್ ಕಟ್ ಮಾಡೋಣ ಅಂತ ಇಲ್ಲಿ ಬಂದಿದ್ದು. ನಾನು ಈ ಕೇಕ್ ಕಟ್ ಮಾಡಿದ್ರು ನಾನು ತಿನ್ನಿಸ್ಬಿಟ್ಟು ಹುಡುಗನ ವಿಶ್ ಮಾಡೋಣ ಅಂತ ಬಂದೆ. ಭಾಳ ಚೆನ್ನಾಗಿರುತ್ತೆ ನಮ್ಮ ಹಳ್ಳಿ ಸೈಡ್ ಈ ರೀತಿ ಒಂದು birthday ಆಗಿರ್ಬೋದು, ತುಂಬ ಒಂದು ಚಿಕ್ಕದಾಗಿ ಒಂದು ಹಬ್ಬನೇ ಮಾಡ್ಬೋದು, ಆ ರೀತಿ ಮಾಡ್ತಾರೆ ಎಲ್ಲರೂ ಮನೆಯಲ್ಲಿ birthday ಅಂದರೆ. ಸೊ ಏನಂದರೆ ನಮ್ಮ ಏರಿಯಾದಲ್ಲೇ ಸ್ವಲ್ಪ ಚಿಕ್ಕ ಮಕ್ಕಳೆಲ್ಲ ಕಡಿಮೆ. ಈ ಏರಿಯಾದಲ್ಲಿ ಇವರು ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರಲ್ಲ, ಅವ್ರ ಏರಿಯಾ ತುಂಬ ಬರೀ ಚಿಕ್ಕ ಮಕ್ಕಳೇ ನೋಡ್ತಾ ಇರ್ಬೋದು, ಎಷ್ಟೊಂದು ಜನ ಇದ್ದಾರೆ. ನಮ್ಮ ಏರಿಯಾದಲ್ಲಿ ನಮ್ಮ ಎರಡು ಮನೇಲಿ ಬಿಟ್ಟರೆ ಇನ್ನು ಚಿಕ್ಕ ಮಕ್ಕಳೇ ಇಲ್ಲ ಈ ಸೈಡು, <laughs> ಸ್ವಲ್ಪ ಕಡಿಮೆನೇ ಈ ಕಡೆ. ಇನ್ನು ಬಂದಿರೋ ಅಂತಾರೆ ಎಲ್ಲರೂ ಈಗ ಕೇಕ್ ತಿನ್ನಿಸ್ಬಿಟ್ಟು ಹುಡುಗನಿಗೆ ವಿಶ್ ಮಾಡಬೇಕಲ್ಲ, ವಿಶ್ ಮಾಡ್ತಾಯಿದ್ರು. ಹಾಗೆ ಒಂದು ಕಡೆ ಇವರು ಫ್ರೆಂಡ್ಸ್ ಇದ್ರಲ್ಲ, ಅವರಿಗೆ ಫುಲ್ ಅರ್ಜೆಂಟ್ ಆಗ್ಬಿಟ್ಟೈತೆ ಏನೋ ಕೇಕ್ ತಿನ್ನೋದಕ್ಕೆ. ಸೊ ನಮಗೆ ಬೇಕು ಬೇಕು ಅಂತ ಕೇಳ್ತಾ ಇದ್ರಲ್ಲ, ಇನ್ನು ಕೇಕ್ ಕಟ್ ಮಾಡಿಬಿಟ್ಟು ಇನ್ನು ಜಾಸ್ತಿ ತಿನ್ಸೋದು ಬೇಡ ಅಂತಂದು ಆ ಹುಡುಗನಿಗೆ ಇನ್ನು ಎಲ್ರಿಗೂ ಕೊಡೋಣ ಅಂತ ಈಗ ಕೇಕೆಲ್ಲ ಕಟ್ ಮಾಡ್ತಾವ್ರೆ. ಸೊ ಒಬ್ಬೊಬ್ಬರಾಗಿ ಭಾಳ ಜನ ಇರ್ತಾರೆ ಮಕ್ಕಳು. ಈ ಕೇಕ್ ಕಟ್ಟಿಂಗ್ ಅಂದ್ರೇ ಅಷ್ಟೇ ತುಂಬ ಜನ. ನಮ್ಮ ಹಳ್ಳಿ ಸೈಡ್ ಅಷ್ಟೇ ಹೇಳ್ರಿ, ಈ ಕಡೆ ನಾವು ನಮ್ಮ ಮನೇಲಿ ಮಾಡಿದಾಗ ಅಷ್ಟೊಂದು ಜನ ಇರಲ್ಲ, ಯಾಕಂದರೆ ನಮ್ಮ ಸೈಡ್ ಯಾರೂ ಇಲ್ಲ ನಮ್ಮ ಏರಿಯಾದಲ್ಲಿ. ಹಾಗಾಗಿ ಈ ಸೈಡ್ ಅಂತೂ ತುಂಬ ಜನ ಇದ್ದಾರೆ. ಮನೆ ಫುಲ್ಲು, ಈ ಮನೆ ಫುಲ್ಲು. ಇದು ನಮ್ಮ ಮನೆಯವರು ಚಿಕ್ಕ ಮಕ್ಕಳಿಂದ ಇದ್ರಲ್ಲ ಅದೇ ಮನೆಗಳಿವೆ, ಹಳೆ ಮನೆಗಳು. ಇನ್ನು ಮನೆಗಳೆಲ್ಲ ಕಟ್ಕೋಬೇಕು ಒಬ್ಬೊಬ್ಬರಾಗಿ ಇವರೆಲ್ಲರೂ ಫ್ರೆಂಡ್ಸು. ಸೊ ಈ ಅಣ್ಣ ಗಾರೆ ಕೆಲಸ ಮಾಡುತ್ತೆ, ಆರಾಮಾಗಿ ಇವಣ್ಣನೇ ಕಟ್ಬಿಡುತ್ತೆ ಬಿಡ್ರಿ ಮನೆ, ಅಷ್ಟು ಚೆನ್ನಾಗಿ ಮಾಡುತ್ತೆ ಕೆಲಸ. ನಮ್ಮ ಮನೆಯವ್ರದ್ದು ಬಾರ್ ಬೆಂಡಿಂಗ್ ವರ್ಕು, ಏನಾದರೂ ಆ ಥರ ಮೋಲ್ಡ್ ಕೆಲಸ ಆದರೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಸೊ ಹಿಂಗೆ ಒಬ್ರಿಗೊಬ್ರು ಫ್ರೆಂಡ್ಸ್ ಈ ಥರ ಹೆಲ್ಪ್ ಮಾಡ್ಕೋಬೋದು ಅವ್ರು ಕಲ್ತಿರೋ ಅಂಥ ಕೆಲಸದ ಮೇಲೆ. ಈಗ ಅರಶಿನ ಕುಂಕುಮ ಎಲ್ಲ ತಗೊಂಡು ಮತ್ತೆ ಹುಡುಗಿಗೆ ಜಾಬ್ ಆಗಿದೆ ಅಂತ ಹೇಳಿದ್ನಲ್ಲ ಸ್ಕೂಲ್ ಟೀಚರ್ ಮಗಳಿಗೆ, ಅವರು ನಮಗೆ ರಿಲೇಷನ್ನೇ ಆಗಬೇಕು. ಅವಳ ಜೊತೆ ಮಾತಾಡ್ತಾ ನಿಂತಿದ್ದೆ, ಭವ್ಯ ಅಂತ. ತುಂಬ ಚೆನ್ನಾಗೇ ಮಾತಾಡಿದ್ಲು ನನ್ನ ಜೊತೆ. ನಾನು ಫಸ್ಟ್ ಟೈಮೇ ಮಾತಾಡಿಸಿದ್ದು, ಯಾಕಂದರೆ ನಮ್ಮದು ಆ ಸೈಡ್ ಏರಿಯಾ ಆಗಿರೋದ್ರಿಂದ ಈ ಕಡೆ ಬರಲ್ಲ ನಾವು ಜಾಸ್ತಿ.
ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರಲ್ಲ, ನಿನ್ನ ವೀಡಿಯೋಸ್ ಎಲ್ಲ ಕೇಳ್ತಾ ಇರ್ತಾರಕ್ಕ ಬೆಂಗಳೂರಲ್ಲಿ ಅಂತಂದು. ಬೆಂಗಳೂರಲ್ಲಿ ಜಾಬ್ ಆಗಿರೋದು, ಹಾಗಾಗಿ ಬೆಂಗಳೂರಲ್ಲಿ ಕೇಳ್ತಾ ಇರ್ತಾರೆ ನಾನು ಬಸ್ಸಲ್ಲಿ ಬರಬೇಕಾದ್ರೆ ಎಲ್ಲರೂ ಅಂತಂದು ಹೇಳೋದು. ಸೊ ತುಂಬ ಖುಷಿ ಆಯಿತು ನನಗೆ. ಹಾಗೆ ನನ್ನ ತಮ್ಮನ ಬಗ್ಗೆ, ನನ್ನ ತಮ್ಮ ಇವರೆಲ್ಲರೂ ಓದ್ತಾ ಇದ್ರಲ್ಲ ಇಷ್ಟು ದಿನ, ಹಾಗಾಗಿ ಎಲ್ಲರ ಬಗ್ಗೆ ಮಾತಾಡ್ತಾ ನಿಂತಿದ್ವಿ. ಸೊ ಎಲ್ಲರೂ ಈಗ ಕೇಕೆಲ್ಲ ಇಸ್ಕೊಂಡು ಎಲ್ಲರೂ ಹೊರಟ್ರು. ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ವಿ, ಇಲ್ಲೇ ವೆಯ್ಟ್ ಮಾಡಿ ಸ್ವಲ್ಪ ಮಾತಾಡೋಣ ಅಂತ ನಮ್ಮ ಮನೆ ಫ್ರೆಂಡ್ ಇಲ್ಲೇ ಕೂರಿಸ್ಕೊಂಡ್ರು. ಹಾಗೆ ನನಗೆ ಕೇಕು ಮಿಕ್ಸ್ಚರ್ ಎಲ್ಲ ಕೊಟ್ಟಿದ್ರಲ್ಲ, ಅದು ತಿಂತ ನಾನು ಒಳಗಡೆ ಕೂತಿದ್ರೆ ಹೊರಗಡೆ ನೋಡ್ರಿ ಹುಡುಗರು ಎಷ್ಟೊಂದು ಜನ ಸೇರಿದ್ದಾರೆ. ಸೊ ಅರವಿಂದ್ ಅಂತೂ ಇಲ್ಲೇ ಇದ್ದ, ಅವನು ಕೇಕೆಲ್ಲ ತಿಂದ್ಕೊಂಡು ಮತ್ತೆ ನಾವು ಒಳಗಡೆ ಏನು ಮಾಡ್ತಿದೀವಿ ಅಂತ ಬಗ್ಗಿ ಬಗ್ಗಿ ನೋಡ್ತಾವ್ರೆ ಎಲ್ರೂ. ಸೊ ಬಂದಿರೋ ಅಂಥವ್ರೆಲ್ಲರೂ ಈಗ ಹೊರಟ್ರು. ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲೇ ಮಾತಾಡ್ತಾ ಕೇಕ್ ಎಲ್ಲ ತಿಂತಾ ಇದ್ವಿ. ಮತ್ತು ಇವರು ನಮ್ಮ ಮನೆ ಫ್ರೆಂಡ್ ಇದಾರಲ್ಲ, ಅವ್ರ ವೈಫ್ಗೆ ನಾವು ಕೇಕ್ ತಿನ್ನಿಸ್ಬೇಕು ವೀಡಿಯೋ ಮಾಡೋ ಅಂತಂದು ಹೇಳ್ ಹೇಳ್ತಾ ಇದ್ರಲ್ಲ. ಸೊ ತುಂಬ ಫನ್ನಿಯಾಗಿತ್ತು, ಚೆನ್ನಾಗಿತ್ತು. ಲೈವ್ ಇಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಏನು ಮಾಡೋಣ, ಬ್ಯಾಕ್ ಸೈಡು ಇದು ಸಾಂಗ್ಸ್, ದೇವ್ರ ಸಾಂಗ್ಸ್ ಬರ್ತಾ ಇದೆ, ಹಾಗಾಗಿ ನಾನು ಲೈವ್ ಇಡೋಕ್ಕಾಗ್ತಾ ಇಲ್ಲ ವೀಡಿಯೋ. ಇದೆಲ್ಲ ವಾಯ್ಸ್ ಅವರೇ ಕೊಡ್ತಾ ಇದ್ದೀನಿ. ಅರವಿಂದ್ ಮತ್ತೆ ಹೊರಗಡೆ ಇದ್ನಲ್ಲ, ಒಳಗಡೆ ಬಂದು ಕುತ್ಕೊಂಡೆ ಸ್ವಲ್ಪ ಹೊತ್ತು, ನಾನು ಕುತ್ಕೊಂಡು ಹೋಗ್ತೀನಿ ಅಂದ. ಸರಿ ಆಯಿತು ಅಂತ ಮಿಕ್ಸರ್ ಕೊಡೋಕ್ಕೋದ್ರೆ ಬೇಡ ಅಂದ ಅವನು. ನಾನು ಆಗಲೇ ತಿಂದಿದ್ದೀನಿ, ನೀನು ತಿನ್ನು ಅಂದ. ನಾನೇ ತಿಂತಾ ಇದ್ದೆ ಕುತ್ಕೊಂಡು. ಸೊ ಈಗ ಒಬ್ರಿಗೊಬ್ರು ಇವರೇ ತಿನ್ನಿಸ್ಕೊಂತವ್ರೆ. ಚೆನ್ನಾಗಿರುತ್ತೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಈ ಥರ ಮನೆಯಲ್ಲಿರೋರು ಮತ್ತೆ ಈ ಥರ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಫನ್ನಿಯಾಗಿರುತ್ತೆ ಅದು. ಸೊ ಒಬ್ರಿಗೊಬ್ರು ನೋಡಿ, <laughs> ಅವರು ಅವಣ್ಣ ಸ್ವಲ್ಪ ಹೈಟ್ ಇದ್ದಾರೆ, ಇವರು ಸ್ವಲ್ಪ ಕುಳ್ಕವ್ರೆ. ಅವಣ್ಣ ಹೈಟ್ ಇದ್ರೆ ಬಗ್ಗಿದ್ರೆ ಏನಕ್ಕೆ ಬಗ್ತೀಯ ನಿಂತ್ಕೊ ಅಂತಂದು ಹೇಳ್ತಾ ಇದ್ರಲ್ಲ, ಅದು ನಗ್ತಾ ಇದ್ವಿ. ಚೆನ್ನಾಗೇ ಇರುತ್ತೆ ನಿಜ. ಬಡವರಾದ್ರೂ ಪರವಾಗಿಲ್ಲ, ಬಾಂಡಿಂಗು ಆ ಪ್ರೀತಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವೆಲ್ಲ ಅಷ್ಟೇ, ನಾವು ನಮ್ಮ ಮನೆಯವ್ರ ಫ್ರೆಂಡ್ಸು ಎಲ್ಲರೂ ಸೇರ್ಕೊಂಡು ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಈಗ ಪಕ್ಕದ ಮನೆಯಲ್ಲಿ ಪೂಜೆ ಅಲ್ವಾ, ಹಾಗಾಗಿ ಇಲ್ಲಿ ಸ್ವಲ್ಪ ನಿತಿನ್ ಎಲ್ಲರೂ ಪೂಜೆ ಕೂತಿದ್ರು, ಅದಕ್ಕೆ ಬಂದ್ವಿ ಇಲ್ಲಿಗೆ.
ಹಾಗೆ ನಾವು ಇಲ್ಲಿ ಪೂಜೆ ಎಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತಿದ್ವಿ ಹೇಳ್ರಿ ಅಷ್ಟೇ. ಅದನ್ನು ಸ್ವಲ್ಪ ಕವರ್ ಮಾಡ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ಮನೆಗೆ ಹೋಗೋಷ್ಟರಲ್ಲಿ ಲಾಸ್ಯನು ಮತ್ತು ಮೂರ್ತಿ ರೆಡಿಯಾಗಿ ನಿಂತಿದ್ರು.
ಅದ್ಗೋ ಅದ್ಗೋ ಅಯ್ಯಪ್ಪ,
ನೀಲಮ್ ನೀಲಮ್
ಈಗ ಇತ್ತಾಗ ತಿರ್ಗ, ಇತ್ತಾಗ ತಿರ್ಗ ಹೇಳ.
ಇದ್ಗೋ ಇದ್ಗೋ ಅಯ್ಯಪ್ಪ.
ಹಾಂ ಹೇಳ ಹೇಳ ಫಸ್ಟಿಂದ ಅಪ್ಪಯ್ಯ.
ಹಾ
ಹಾಂ
ಏ,
ಹ್ಞೂ
ಅಯ್ಯಪ್ಪ.
ಜೋರಾಗೆ
ಶರಣವಪ್ಪ ಕಣ್ಣಿಂಚಪ್ಪ, ಏ, ಇದ್ಗೋ ಇದ್ಗೋ ಅಯ್ಯಪ್ಪ, ಏ, ಅದ್ಗೋ ಅದ್ಗೋ ಅಯ್ಯಪ್ಪ, ಏ, ಸ್ವಾಮಿ ಅಪ್ಪ,
ಅಯ್ಯಪ್ಪ. ಅದ್ಗೋ ಅದ್ಗೋ ಅಯ್ಯಪ್ಪ. ಅದ್ಗೋ ಅದ್ಗೋ ಅಯ್ಯಪ್ಪ. ಅಯ್ಯಪ್ಪ.
ಜೋರಾಗೆ.
ಶರಣಮಪ್ಪ, ಏ, ಇದ್ಗೋ ಇದ್ಗೋ ಅಯ್ಯಪ್ಪ, ಅದ್ಗೋ ಅದ್ಗೋ ಅಯ್ಯಪ್ಪ.
ಅಯ್ಯಪ್ಪ. ಅದ್ಗೋ ಅದ್ಗೋ ಅಯ್ಯಪ್ಪ. ಏ, ನೀನ್ ನೋಡು.
ಲಾಸ್ಯ ನನ್ನ ಪೂಜೆ ಹತ್ರ ಕರ್ಕೊಂಡು ಹೋಗು ಅಂತ ಅವ್ರ ಅಪ್ಪನ ಕೇಳಿದಾನೆ. ಅದಕ್ಕೆ ಅವರಪ್ಪ ನಾನು ಹೇಳೋದಕ್ಕೆಲ್ಲ ಸಾಂಗೆ ನಿನ್ನ ಮಾ ಇದು ದೇವ್ರ ಹಾಡು ಹೇಳಿದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಪಾಪ ಕಷ್ಟಪಟ್ಟು ಹೇಳ್ತಾವಳೆ ಕುತ್ಕೊಂಡು. ಹಾಗೆ ನನ್ನನ್ನು ನೀನು ಹೇಳು ನೀನು ಹೇಳು ಅಂತಂದು ಹೇಳ್ಬಿಟ್ಟು ಕೇಳ್ತಾ ಇದ್ಲು. ಅದಕ್ಕೆ ನಾನು ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಇದ್ದೆ ಅವಳಿಗೆ. ಇನ್ನು ಅವರಪ್ಪ ಕರ್ಕೊಂಡು ಹೋಗ್ಲಿಲ್ಲ, ಚಳಿ ಬೇರೆ ಜಾಸ್ತಿ ಇತ್ತು. ಸುಮ್ಮನೆ ಹಂಗೆ ಸಾಂಗ್ಸ್ ಹೇಳೋದಕ್ಕೆ ಇದು ಮಾಡ್ತು ಅವರಪ್ಪ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಈಗ ಲಾಸ್ಯನು ಮತ್ತು ಮಾನ್ವಿಕು ರೋಜಾ ಎಲ್ಲರೂ ಮನೆ ಕಡೆ ಹೊರಡ್ತಾವ್ರೆ. ನಾನು ಇನ್ನು ಡ್ರೆಸ್ ಚೇಂಜ್ ಮಾಡಿ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಬಿಟ್ಟು ಸ್ವಲ್ಪ ವೀಡಿಯೋ ಎಡಿಟಿಂಗ್ದು ಅದೆಲ್ಲ ಇದೆ, ಅದೆಲ್ಲ ಮಾಡ್ಕೊಂಡು ನಾನು ಮಲಗಬೇಕು.
ಸೊ ಈ ಥರ ಇತ್ತು birthday ಆಗಿರ್ಬೋದು, ನಮ್ಮೂರಿನಲ್ಲಿ ಪೂಜೆ ಆಗಿರ್ಬೋದು, ಈ ರೀತಿ ಮಾಡಿದ್ರು. ಓಕೆ, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.